ಬೆಳಪು ಗ್ರಾಮ ಈಗಾಗಲೇ ಹಸಿರು ಗ್ರಾಮ, ಪರಿಸರ ಮುಕ್ತ ಗ್ರಾಮ ಎಂಬ ಕಲ್ಪನೆಯೊಂದಿಗೆ ಈಗಾಗಲೇ ಬೆಳಪುವಿನಲ್ಲಿ 1 ಲಕ್ಷ ಗಿಡ ನೆಟ್ಟು ಬೆಳೆಸುವಂಥ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ಟಿದ್ದೇವೆ. ಮನೆಗೊಂದು ಮಗು, ಮಗುವಿಗೊಂದು ಗಿಡ. ನಿರಂತರ 16 ವರ್ಷಗಳಿಂದ ಸಸಿ ವಿತರಣೆ, ಬೃಹತ್ ವನಮಹೋತ್ಸವ ಕಾರ್ಯಕ್ರಮವನ್ನು ನಾವು ಪಂಚಾಯತಿ ವತಿಯಿಂದ ನಡೆಸಿಕೊಂಡು ಬಂದಿದ್ದು, ರೈತರ ಬೇಡಿಕೆಯಂತೆ ಹೊಲದಲ್ಲಿ ವನವನ್ನು ಮಾಡುವಂಥ ಯೋಜನೆಯನ್ನು ಕೂಡ ಜಲಾನಯನ ಯೋಜನೆಯ ಸಹಭಾಗಿತ್ವದಲ್ಲಿ ಈ ಹಿಂದೆ ಮಾಡಿದ್ದೆವು. ಎಲ್ಲ ಕಡೆ ನಮ್ಮ ರಸ್ತೆ ಬದಿಯಾಗಿರ್ಬೋದು ಅಥವಾ ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ನಮ್ಮ ರೈತರ ಹೊಲದಲ್ಲಾಗಿರ್ಬೋದು, ಎಲ್ಲ ಕಡೆ ಮರಗಿಡಗಳನ್ನು ನಡೆಸುವ ಬಗ್ಗೆ ಜಾಗೃತಿ ಮತ್ತು ಅದನ್ನು ನಡೆಸಲು ನಾವು ಸಹಕಾರ ನೀಡುವಂಥ ಕಾರ್ಯಕ್ರಮವನ್ನು ಅರಣ್ಯ ಇಲಾಖೆಯ ಮೂಲಕ ಮರಗಳನ್ನು ನೆಟ್ಟು ಅದಕ್ಕೆ ಸುಮಾರು 3 ವರ್ಷ ಪೋಷಿಸಲು ಕೂಡ ಸಹಕಾರವನ್ನು ನೀಡುವಂಥ ಯೋಜನೆಯನ್ನು ಕೂಡ ಇಲ್ಲಿ ನಾವು ಕಾರ್ಯಗತ ಮಾಡಿದ್ದೇವೆ. ಚೆಕ್ ಡ್ಯಾಮ್ಗಳನ್ನು ನೀರಾವರಿ ಸೌಕರ್ಯಕ್ಕಾಗಿ ಮಾಡಿದ್ದೇವೆ. ಇದಕ್ಕಾಗಿ ಈ ಸಲ ನಮ್ಮ ಬಹಳ ಖ್ಯಾತ ಪರಿಸರವಾದಿ ಮತ್ತು ನಮ್ಮ ಸಾಲುಮರ ತಿಮ್ಮಕ್ಕನವರ ಅತ್ಯಂತ ಹತ್ತಿರದ ನಿಕಟವರ್ತಿಯಾದಂಥ ಪರಿಸರ ಪ್ರೇಮಿ ಮೇಬೈಲು ಸದಾಶಿವ ಶೆಟ್ಟಿ ಅವರ ಸಹಕಾರದೊಂದಿಗೆ ಅವರು ಹೇಳಿದರು, ನಾನು ನಿಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ನೀವು ವನಮಹೋತ್ಸವ ಮಾಡ್ತೀರಿ, ಈ ವರ್ಷ ನಾನು ಸಸಿ ನಿಮಗೆ ವಿತರಣೆ ಮಾಡ್ತೀನಿ. 1,000 ಸಸಿಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಗ್ರಾಮದ ಸಾವಯವ ಕೃಷಿಕರು ಯಾರಿದ್ದಾರೆ ಅವರನ್ನು ಗೌರವಿಸಿ ಸನ್ಮಾನಿಸಬೇಕು ಅಂತ ಅವರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಅದರಲ್ಲಿ ಈ ಗ್ರಾಮದ ಯೋಧರಿಗೆ ಇಬ್ಬರಿಗೆ, ಈ ಗ್ರಾಮದಲ್ಲಿ ಭಾರತ ದೇಶದ ಗಡಿ ಕಾಯುವ ಕೆಲಸವನ್ನು ಯಾರು ಮಾಡಿದ್ದಾರೆ ಅಂಥವರನ್ನು ಗುರುತಿಸಿ ಸನ್ಮಾನಿಸುವಂಥ ಕೆಲಸವನ್ನು ಕೂಡ ಆ ದಿನ ನಾವು 6ನೇ ತಾರೀಕು ಬೆಳಿಗ್ಗೆ 9:30 ಗಂಟೆಗೆ ಇಲ್ಲಿ ಪಂಚಾಯತ್ ವಠಾರದಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದರೊಂದಿಗೆ ನಮ್ಮ ಗ್ರಾಮ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ, ತನ್ನದೇ ಆದಂಥ ಛಾಪನ್ನು ಮೂಡಿಸಿದೆ, ಶೈಕ್ಷಣಿಕ ಕ್ರಾಂತಿಯಾಗಿದೆ. ವಿಜ್ಞಾನ ಸಂಶೋಧನಾ ಕೇಂದ್ರ, ನಮ್ಮ PG centre ಮಾಡುವ ಬಗ್ಗೆ ಈಗಾಗಲೇ ಕಾಮಗಾರಿ ಅರ್ಧವಾಗಿ ನಿಂತಿದೆ. ಅದನ್ನು ಪೂರ್ಣಗೊಳಿಸಬೇಕು ಅಂತ ಸರ್ಕಾರಕ್ಕೆ ನಾವು ಒತ್ತಡ ಹಾಕ್ತಾ ಇದ್ದೇವೆ. ಅದರಲ್ಲಿ ಸುಮಾರು 40 ಕೋಟಿ ಮಂಜೂರಾತಿಗೊಂಡಿದ್ದ ಹಣದಲ್ಲಿ ಸುಮಾರು 9 ಕೋಟಿ ಹಣವನ್ನು ಮಂಗಳೂರು ವಿಶ್ವವಿದ್ಯಾನಿಲಯದವರು ದುರುಪಯೋಗಪಡಿಸಿಕೊಂಡಿದ್ದಾರೆ. ಆ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ಕೂಡ ಒತ್ತಡ ಮಾಡಿದ್ದೇವೆ. ನಮ್ಮ ಈ ಬೆಳಪಿನ ಯೋಜನೆ ಈ ಬರುವ ಶೈಕ್ಷಣಿಕ ವರ್ಷಕ್ಕೆ ಪ್ರಾರಂಭ ಆಗಬೇಕು ಎಂಬುದು ನಮ್ಮ ಒತ್ತಾಯ. ಇಲ್ಲದಿದ್ದರೆ ನಾವು ಗ್ರಾಮಸ್ಥರು, ಜಿಲ್ಲೆಯವರು, ಶೈಕ್ಷಣಿಕ ಪ್ರೇಮಿಗಳು ಸೇರಿ ವಿಶ್ವವಿದ್ಯಾನಿಲಯದ ಮುಂದೆ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗಬಹುದು ಅಂತ ಕೂಡ ನಾವು ತಿಳಿಸಿದ್ದೇವೆ. ಮುಖ್ಯಮಂತ್ರಿಗಳಿಗೆ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಈ ಗ್ರಾಮದಲ್ಲಿ ಬಹಳ ನೂರಾರು ಜನ ಬಹಳ ಹತ್ತಾರು ವರ್ಷಗಳಿಂದ ಮನೆ ಕಟ್ಟಿ ವಾಸಿಸ್ತಾ ಅವರಿಗೆ ಹಕ್ಕುಪತ್ರ ಇಲ್ಲ. ಸರ್ಕಾರ ಒಂದು ಕಡೆ ಹೇಳ್ತದೆ, ನೀವು ಎಲ್ಲಿ ಅಕ್ರಮವಾಗಿ ಮನೆ ಕಟ್ಟಿ ಸರ್ಕಾರ ಜಾಗದಲ್ಲಿ ಬಡವರು ವಾಸಿಸ್ತಾ ಇದ್ದಾರೆ ಅದನ್ನು ಸಕ್ರಮ ಮಾಡಿ ಅಂತ. ಆದರೆ ನಮ್ಮಲ್ಲಿ ಸುಮಾರು 40 ವರ್ಷಗಳಿಂದ ಮನೆ ಕಟ್ಟಿ ವಾಸಿಸುವವರಿಗೂ ಇನ್ನೂ ಕೂಡ ಕೆಲವರಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಈ ಬಗ್ಗೆ ಬಹಳಷ್ಟು ಮಂತ್ರಿಗಳಿಗೆ, ಬಹಳಷ್ಟು ಶಾಸಕರುಗಳಿಗೆ, ಸಚಿವರುಗಳಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನಿರಂತರ ಮನವಿ ಕೊಡ್ತಾ ಬಂದೆವು. ಆದರೆ ಅದು ನಿಷ್ಪ್ರಯೋಜಕ ಆಗಿದೆ. ಅದರ ಬಗ್ಗೆ ಯಾರಿಗೂ ಗಂಭೀರತೆ ಇಲ್ಲ. ಭಾಷಣದಲ್ಲಿ ಮಾತ್ರ ಇದು ಸೀಮಿತ ಆಗಿದೆ. ಆದ್ದರಿಂದ ನಾವು ಕಾಗೋಡು ತಿಮ್ಮಪ್ಪ ಸಚಿವರಾಗಿದ್ದಾಗ ಅವರು ಖಡಕ್ ಸಂದೇಶವನ್ನು ಕೊಟ್ಟಿದ್ದರು. ಈ ಬಗ್ಗೆ ಇದು ಜಂಟಿ ಸರ್ವೆ ಮಾಡಬೇಕು, ಕಂದಾಯ ಮತ್ತು ಅರಣ್ಯ. ಅಲ್ಲಿ ಅರಣ್ಯ ಇದೆಯಾ, ಪಂಚಾಯತ್ ಕಾಡು ಅಂತ ಪಹಣಿ ಪತ್ರಿಕೆಯಲ್ಲಿದೆ ನೋಡಿ ಅಂತ ಅವರು ಜಂಟಿ ಸರ್ವೆ ಮಾಡಿ ಅಲ್ಲಿ ಸರ್ವೆ ರಿಪೋರ್ಟನ್ನು ಜಿಲ್ಲಾಧಿಕಾರಿ ಅವರಿಗೆ ಕೊಟ್ಟಿದ್ದಾರೆ. ಒಂದೇ ಒಂದು ಮರಗಿಡಗಳಿಲ್ಲ. ಅವರು ಮನೆ ಕಟ್ಟಿ 40 ವರ್ಷ ಆಗಿರುವುದಕ್ಕೆ ಕುರುಹುಗಳಿದೆ, ತೆಂಗಿನ ಮರ ಇದೆ, ಅಡಿಕೆ ಮರ ಇದೆ, ಈ ರೀತಿ ಇಂಥ ಬಯಲು ಪ್ರದೇಶ ಆಗಿದೆ ಅಂತ ವರದಿ ಕೊಟ್ಟರು ಕೂಡ ಅಧಿಕಾರಿಗಳು ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಅದರ ಬದಲು ಕ್ರೊಜೆಂಟಿಕ್ಸ್ನವರು ಕೇಳಿದ ರಿಹ್ಯಾಬಿಲಿಟೇಷನ್ ಸೈಟಿಗೆ ಇದೇ ಪಂಚಾಯತಿ ಕಾಡನ್ನು 68 ಎಕರೆ ಜಾಗವನ್ನು ಅವರಿಗೆ ಕೊಟ್ಟರು. ಕೈಗಾರಿಕಾ ಪಾರ್ಕಿಗೆ ಕೊಟ್ಟದ್ದು ಪಂಚಾಯತಿ ಕಾಡು, ಡಿಪ್ಲೊಮಾ ಕಾಲೇಜಿಗೆ ಕೊಟ್ಟದ್ದು ಪಂಚಾಯತಿ ಕಾಡು, ಈ ವಿಜ್ಞಾನ ಸಂಶೋಧನಾ ಕೇಂದ್ರಕ್ಕೆ ಕೊಟ್ಟದ್ದು ಪಂಚಾಯತಿ ಕಾಡು. ಸರ್ಕಾರ ಅಂತ ಬದಲಾವಣೆ ಮಾಡಿ ಅವರಿಗೆ ಬೇಕಾದನ್ನು ಕೊಡ್ತಾರೆ. ಈ ಬಡವರಿಗೋಸ್ಕರ ಯಾಕೆ ಈ ರೀತಿ 3 ಸೆನ್ಸ್ ಜಾಗಕ್ಕೆ ಬಡವರು ಎಷ್ಟೋ ವರ್ಷದಿಂದ ವಾಸಿಸ್ತಾ ಇದ್ದಾರೆ, ಅವರ ಜೀವನ ಭದ್ರತೆಗೆ ಒಂದು ಒಳ್ಳೆಯದಾಗ್ತದೆ ಎಂಬ ರೀತಿಯಲ್ಲಿ ನಾವು ಹೇಳಿದರೆ ಅದನ್ನು ಸಬೂಬು ಹೇಳಿ ಮುಂದೆ ದೂಡ್ತಾರೆ. ಅದಕ್ಕೆ 1 ತಿಂಗಳ ಗಡುವನ್ನು ಕೊಟ್ಟಿದ್ದೇವೆ ನಾವು. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಹಕ್ಕುಪತ್ರ ನೀಡುವ ಬಗ್ಗೆ ನಮಗೆ ಭರವಸೆ ನೀಡದಿದ್ದಲ್ಲಿ ನಾವೆಲ್ಲ ಗ್ರಾಮಸ್ಥರು ಸೇರಿ, ನನ್ನನ್ನು ಸೇರಿಸಿ ನಮ್ಮ ಪಂಚಾಯತಿ ಸದಸ್ಯರೊಂದಿಗೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುವುದು ತೀರ್ಮಾನ ಮಾಡಿದ್ದೇವೆ. ಇದು ನಮ್ಮ ಅಂತಿಮವಾದಂಥ ತೀರ್ಮಾನ. ಯಾಕೆಂತ ಹೇಳಿದರೆ ಇದರಿಂದ ಮುಂದೆ ಏನು ಮಾಡುವ ರೀತಿಯಲ್ಲಿ ಇಲ್ಲ. ನಾವು ಬಹಳಷ್ಟು ವರ್ಷದಿಂದ ಈ ಬಗ್ಗೆ ಬೇಡಿಕೆ ಇಟ್ಟಿದ್ದೇವೆ. ಈಗಾಗಲೇ ಪ್ರವಾಸೋದ್ಯಮ ಅಭಿವೃದ್ಧಿಯಾಗಿದೆ. ನಮ್ಮ ಜಾರಂದಾಯ ಕೆರೆಗೆ ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದೇವೆ. 1 ಕಿಲೋಮೀಟರ್ ಉದ್ದ ಆ ಕೆರೆ ಇದೆ. ಈ ಸಲ ನಾವು ನಮ್ಮ ಪ್ರವಾಸೋದ್ಯಮ ಸಚಿವರಾದಂಥ HK ಪಟೇಲರಿಗೆ ಮನವಿ ಮಾಡಿ ಅದನ್ನು ಪ್ರವಾಸೋದ್ಯಮ ಇಲಾಖೆಯಡಿ ಸೇರಿಸಬೇಕು, ಆ ಮೂಲಕ ಸಮಗ್ರ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಮನವಿಯನ್ನು ಪುರಸ್ಕರಿಸಿ ಮೊನ್ನೆ ಬಿಡುಗಡೆ ಆಗಿದೆ. ಆ ಪಟ್ಟಿಯಲ್ಲಿ ನಮ್ಮ ಜಾರಂದಾಯ ಕೆರೆ ಕೂಡ ಇದೆ. ಅಲ್ಲಿ ಉದ್ಯಾನವನ, ಶೌಚಾಲಯ, ಅದಕ್ಕೆ ಬೇಕಾಗುವಂಥ ಸೌಕರ್ಯಗಳು, ವಿದ್ಯುತ್ತು ಎಲ್ಲ ಕೂಡ ಆ ಯೋಜನೆಯಲ್ಲಿ ಮುಂದೆ ಬರ್ತಾ ಇದೆ. ಸೆಪ್ಟೆಂಬರ್ ನಂತರ ಕಾರ್ಯಾರಂಭ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಟೆಂಡರ್ ಆಗ್ತದೆ. ಅದೊಂದು ಅತ್ಯುತ್ತಮವಾದಂಥ ಪ್ರವಾಸೋದ್ಯಮ ತಾಣವಾಗಿ ಬೆಳೆಯುತ್ತದೆ. ಬೆಳಪಲ್ಲಿ ಮೌಲಾನಾ ಆಜಾದ್ ವಸತಿ ಶಾಲೆ ಪ್ರಾರಂಭ ಆಗಿದೆ. 1ರಿಂದ 10ನೇ ತರಗತಿವರೆಗೆ ಅಲ್ಲಿ ಕೂಡ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭ ಆಗ್ತದೆ. IPL ಕ್ರೀಡಾಂಗಣಕ್ಕಾಗಿ 17 ಎಕರೆ IPL ಕ್ರೀಡಾಂಗಣದವರ ಬೇಡಿಕೆಯಂತೆ, ನಮ್ಮ ಮಂಗಳೂರು ಬ್ಯಾಂಗ್ಳೂರು ಕ್ರೀಡಾಂಗಣ ಬೋರ್ಡಿನವರ ಬೇಡಿಕೆಯಂತೆ ಮಾನ್ಯ ಜಿಲ್ಲಾಧಿಕಾರಿಯವರು ಆ ಜಾಗವನ್ನು ನಮ್ಮ ಡಿಪ್ಲೊಮಾ ಕಾಲೇಜಿನ ಪಕ್ಕದಲ್ಲಿ 17 ಎಕರೆಯನ್ನು ಮೀಸಲಿರಿಸಿದ್ದಾರೆ. ಆದ್ದರಿಂದ ಅದನ್ನು ಕೂಡ ಅತಿ ಶೀಘ್ರವಾಗಿ ಮಾಡಬೇಕು ಅಂತ ನಾವು ಬೋರ್ಡಿಗೆ ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮ ಇವತ್ತು ಪೇಪರಲ್ಲಿ ಬಂದಿದೆ, ಅಂಗನವಾಡಿಯಲ್ಲಿ UKG, LKG ಪ್ರಾರಂಭ ಮಾಡಬೇಕು ಅಂತ. ನಾವು ಈಗಾಗಲೇ ನಮ್ಮ ಕನ್ನಡ ಮಾಧ್ಯಮ ಶಾಲೆ ಉಳಿಬೇಕು ಅಂತ ಗ್ರಾಮಸ್ಥರೆಲ್ಲ ಸೇರಿ ವಿಶೇಷ ಮುತುವರ್ಜಿ ವಹಿಸಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಪಂಚಾಯಿತಿ ಮತ್ತು ಗ್ರಾಮಸ್ಥರ ಮೂಲಕ ಈಗಾಗಲೇ UKGಯನ್ನು ಸಂಬಳ ಕೂಡ ನಾವೇ ಕೊಡೋದು. UKG ಪ್ರಾರಂಭ ಮಾಡಿ 24 ಮಕ್ಕಳು ನಮ್ಮ ಶಾಲೆಯಲ್ಲಿ ಸೇರ್ಪಡೆಗೊಂಡಿದ್ದಾರೆ. ನಮ್ಮ ಕನ್ನಡ ಶಾಲೆ ಉಳಿಬೇಕು ಅಂತ ಅದನ್ನು ಈ ದಿನ ಸರ್ಕಾರ ಘೋಷಣೆ ಮಾಡಿದೆ. ಅದು ಬಹಳ ಸಂತೋಷ, ಇದು ಒಳ್ಳೆಯ ಬೆಳವಣಿಗೆ. ಆದ್ದರಿಂದ ಅದಕ್ಕೂ ನಾವು ಈಗಾಗಲೇ ನಮ್ಮಲ್ಲಿ 10ನೇ ತರಗತಿವರೆಗೆ ಆಂಗ್ಲ ಮಾಧ್ಯಮ ಇದೆ, ಪದವಿ ಪೂರ್ವ ಕಾಲೇಜ್ ಮಾಡಬೇಕು ಅಂತ ಮಧು ಬಂಗಾರಪ್ಪನವರಿಗೆ ಮನವಿ ಮಾಡಿದ್ದೇವೆ. ಇದೊಂದು ಶಿಕ್ಷಣ ಗ್ರಾಮವಾಗಬೇಕು, ಶೈಕ್ಷಣಿಕ ಕ್ರಾಂತಿ ಬೆಳಪು ಗ್ರಾಮದಲ್ಲಿ ಆಗಬೇಕು. ಆ ಕೈಗಾರಿಕೆ ಮಾಡಿದ್ದೇವೆ, 35 ಕೈಗಾರಿಕೆಗಳು ಈ ಗ್ರಾಮದಲ್ಲಿ ಬರ್ತಾ ಇದೆ. ಶಿಕ್ಷಣ ಆದ ಕೂಡಲೇ ಉದ್ಯೋಗಕ್ಕೂ ಅಲ್ಲಿ ಅವಕಾಶ ಇದೆ, ಸ್ವಂತ ಉದ್ದಿಮೆ ಮಾಡಬೇಕಾದ್ರೂ ಅವಕಾಶ ಇದೆ, ಮನೆಗೊಂದು ಉದ್ಯೋಗ ಕೊಡಬೇಕು ಅಂತ ಕೂಡ ನಾವು ಉದ್ದಿಮೆದಾರರಿಗೆ ತಿಳಿಸಿದ್ದೇವೆ. ಬಹಳಷ್ಟು ಜನ ನಮ್ಮ ಗ್ರಾಮಸ್ಥರು ಈಗಾಗಲೇ ಆ ಕಂಪನಿಗಳಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ರೀತಿಯಲ್ಲಿ ಒಂದು ಗ್ರಾಮ ಹೇಗೆ ಅಭಿವೃದ್ಧಿ ಆಗಬಹುದು ಎಂಬುದನ್ನು ನಾವು ತೋರಿಸಿಕೊಟ್ಟಿದ್ದೇವೆ. ಪಾಠ ಪುಸ್ತಕದಲ್ಲೂ ಈ ನಮ್ಮ ಬೆಳಪು ಗ್ರಾಮದ ಉಲ್ಲೇಖ ಇದೆ, ಕರ್ನಾಟಕ ಸರ್ಕಾರದ ಪಾಠ್ಯಪುಸ್ತಕದಲ್ಲಿ. ಆದ್ದರಿಂದ ಇವತ್ತು ನಾವು ಈ ಎಲ್ಲ ಕಾರ್ಯಕ್ರಮದೊಂದಿಗೆ ಗ್ರಾಮವನ್ನು ಹಸಿರು ಗ್ರಾಮವನ್ನಾಗಿಸುವಂಥ ತನ್ನ ಯೋಜನೆ, ಅತ್ಯಾಧುನಿಕ ಕಸ ವಿಲೇವಾರಿ ಘಟಕ ನಿರ್ಮಾಣಕ್ಕೂ ಯೋಜನೆ ರೂಪಿಸಿದ್ದೇವೆ. 3 ಎಕರೆ ಜಾಗವನ್ನು ಕೂಡ ನಾವು ಮೀಸಲಿಟ್ಟಿದ್ದೇವೆ. ಅದಕ್ಕೆ ಸರ್ಕಾರದಿಂದ ನಮಗೆ ಪಾಣ ಆಗಿದೆ, 3 ಎಕರೆ ಜಾಗ ಇದೆ. ಅದರಲ್ಲಿ ಒಂದು ಆಧುನಿಕ ಶೈಲಿಯಲ್ಲಿ ನಾವು ಕಸ ವಿಲೇವಾರಿ ಘಟಕ ಮಾಡಬೇಕು ಅಂತ ತೀರ್ಮಾನ.